ಸೈರಾಟ ಝಾಲ.
ಹೊಸ ಲಂಗ ತಂದಿನಿ.
ನಿನ್ನ ಭಯ ನನಗೆ ಅದು ಕೇಳ್ಬೇಕಂತ.
ಗೌಡಪ್ಪ ನಿನ್ನ ಹೆಸರಲ್ಲಿ ಹೊಯ್ಕೊಳಕತ್ತಾನಲ್ಲ.
ನಿಮ್ಮಿಬ್ರಿಗೂ ಉದ್ಯೋಗರ ಏನೈತಿ? ನನ್ನ ಹೆಸರಾಗ ಹೊಯ್ಕೋಬೇಕಲ್ಲ, ಮತ್ತೆ ಯಾರಾದ್ರ ಮನ್ಯಾಗ
ಗೌಡ್ರು ಏನ್ ಹೇಳಿದ್ರು?
ಹರ್ಕೊಡ್ಬ ಅಂದಾರ.
ಹರ್ಕೊಂಬ.
ಕಾಯಿಪಲ್ಯ ನಿಲ್ಲ ಹಿಂಗೆ.
ಹರ್ಕೊಂಬಂದೇನು?
ಓ.
ಎಷ್ಟು ಪುಟ್ಟಾಗ್ಯಾವು?
ಒಂದು 60 ಬುಟ್ಟಿಗೆ ಇವತ್ತು.
ಎಟ?
60 ಹೋದಾರ ಹರಿದಿದ್ನಿಲ್ಲ.
ಮೊದಲು 75 ಬರ್ತಿತ್ತು.
ಏನ್ ಮಾಡೋದು ಬಿಡ, ಯಾಕೋ ಏನು ಇತ್ತಿತ್ಲಾಗಿ ಬೆಳಿನ ಸರಿ ಬರೋವಲ್ದು. ಯಾಕಂದ್ರ ಬೀಜ ಸುಮಾರು ಬೀಜ ವಟ ಬೆಳಿನ ಇಲ್ಲ ಬಿಡ.
ಭೂಮಿನ ಉಪಯೋಗ ಇಲ್ಲ.
ಖಬರ್ದಾರ್, ಭೂಮಿ ಬಗ್ಗೆ ಮಾತಾಡ್ಬೇಡ ಮಗನ ನೀನು. ಭೂಮಿಗೆ ಹೊತ್ತಿಗೆ ಸರಿಯಾಗಿ ನೀರು ಗೊಬ್ಬರ ಹಾಕಿದ್ರ ಬೆಳೆನೂ ಬಂದಿತ್ತು, ಫಸಲು ಕೊಟ್ಟಿತ್ತು. ಭೂಮಿಗೆ ನೀರು ಇಲ್ಲ, ನಿನ್ನ ಗೊಬ್ಬರ ಮೊದ್ಲ ಇಲ್ಲ ಅಲ್ಲಿ. ಇನ್ನು ಬೆಳೆ ಬಂದ್ರೆ ಎಲ್ಲಿಂದ ಬರ್ಬೇಕದ ಬೆಳೆ?
ಒಂದ್ ಕೆಲಸ ಮಾಡು, ಓಡೋಗು.
ಓಡಾಗಿ
ಗೌಡ್ರ ತೋಟದಾಗಿಂದು 75 ಪುಟ್ಟಿ ಒಳಗ ತುಂಬ, ಅರ್ಧ ನೀವೈ, ಅರ್ಧ ಇಬ್ರು ಮಾರಿ ಪಿಕ್ಚರ್ಗೆ ಹೋಗೋಣ.
ಪಿಕ್ಚರ್ ಬೇಡ, ಇಷ್ಟು ವರ್ಷದ ಮೇಲೆ ಪಿಕ್ಚರ್ ತೋರಿಸ್ತೀನಿ ಅಂದೆಲ್ಲ. ನನ್ನ ದೈವದ ಬಾಗಿಲು ತೆರೆಯಿತು.
ಭಾರಿ ಐತಿ.
ಯಾವ್ದು?
ಭಾರಿ ಐತಿ.
ಯಾವ್ದು?
ಬೆಂಕಿ ಐತಿ.
ಯಾವ್ದು?
ಮಕ್ಕೊಂಡಲ್ಲೇ ಸಿಕ್ಕೊಂಡಾರ,
ಏನೋ ಒಂದೆಲ್ಲ.
ಮಕ್ಕೊಂಡಲ್ಲೇ ಸಿಕ್ಕೊಂಡಾರ.
ಹೇಯ್, ಯಾಕೆ ಹೆಸರು ಕೆಡಿಸ್ತಿ?
ಚಲೋ ಐತಿ.
ಆಹಾ, ಅದು ಮುಕದ್ದರ್ ಕಾ ಸಿಕಂದರ್.
ನೀನ್ ನೋಡಿದ್ದು ಒಂದೇ ಭಾಗ, ಎರಡನೇ ಭಾಗ.
ಇದು
ಯಾರ್ಯಾರು ಎಲ್ಲೆಲ್ಲಿ ಮಕ್ಕೊಂಡಿರ್ತಾರ ಅಲ್ಲೆಲ್ಲೆಲ್ಲ ಸಿಕ್ಕೊಂಡಿರ್ತಾರ.
ಎದ್ದು ಬರೋದು ಯಾವಾಗ ಅವರು?
ಇಳಿದ ಮ್ಯಾಗ ತಾವ ಎದ್ದು ಬರ್ತಾರ.
ಪುಣ್ಯ ತಿಳಿದ ಮೇಲೆ ಎದ್ದು ಬರ್ತಾರ ಇಲ್ಲ.
ಸರಿ ಇಲ್ಲ?
ಬೇಡ, ಬ್ಯಾರೆದಕ್ಕೆ ಹೋಗೋಣ.
ಹಾ, ಕನ್ನಡ ಕನ್ನಡ ಭಾರಿ ಐತಿ.
ಯಾವ್ದು ಯಾವ್ದು? ಯಾವ್ದು?
ಸತಿ ಸಂಸಾರಕ್ಕೆ 12 ತೂತುಗಳು.
ನನಗೆ ಗೊತ್ತಾಗೈತೆ ಯಪ್ಪ, ನೀ ಸುದ್ದಿ ಹೇಳಂಗಿಲ್ಲ ಅಂತೇಳಿ. ಅದು ಸುಖ ಸಂಸಾರಕ್ಕೆ 12 ಸೂತ್ರಗಳು.
ಸಂಸಾರ ಸುಖವಾಗಿ ನಡೆಯಕತ್ತು ಸೂತ್ರಗಳು.
ಇಲ್ಲ ಅಂದ್ರೆ
24 ತಾಸು ಮೆಟ್ಟ ಹಾರಾಡಿದು ತೂತುಗಳ ನಾವು.
ನೀ ಬರೇ ತೂತು ಬಂದ್ ಮಾಡವ ಏನ?
ಹೋಲ್ ಬಿಡು, ನಮ್ಮಿಬ್ಬರು ಮದುವೆ ಯಾವಾಗ?
ಮದುವೆ ಮದುವೆ ಮದುವೆ.
ಎಟ್ಟ ಬೇಕಲ್ಲ ನಿಂಗ ಮದುವೆ? ಒಂದಲ್ಲ ಎರಡಲ್ಲ ಹತ್ತವ. ಸಾಂಗ್ಲಿ ಮಿರಜ್ ನನಗ ಗೊತ್ತವ.
ಯಾವ್ದು ಬರೇ ಸಾಂಗ್ಲ? ಏ ನಿನ್ನ ಮಾರಿಗಾಡಿ ಬರೇ ಅಲ್ಲೇ ಅಡ್ಡಾಡ್ತಿರ್ತೇನ, ಅದಕ್ಕ ಈ ನಮೂನಿ ಆಗಿ ಅನ್ಸುತ್ತೆ.
ಮತ್ತ ಎಳ್ನೀರ್ ಒಳಗೆ ಎದಕ್ ಬಿಸ್ನೆಸ್ ಲಾಸ್ ಆಗಿನ್ನ?
ಹೊಟ್ಟೆ ಎಳ್ನೀರ್ ಆಗಿಲ್ಲ.
50 ರೂಪಾಯಿ ಇಲ್ಲಿ ಕೊಡ್ತಾರ, ಅಲ್ಲಿ ಹೋಗಿ 30 ರೂಪಾಯಿ ಮಾರ್ಬೇಕನ.
ಹಿಂಗ ಹೂ ನಿನ್ನ ವೈದ ಆ ಮದ್ವೆ ಅಲ್ಲೋ ಹಿಂಗ ಈ ಮದ್ವಿ.
GSTನೂ ಕೊಡಂಗಿಲ್ಲ ಬಿಡವ್ರು. ಓ, ಇದು ಮದುವೆ? ಹೌದು, ಯಾವಾಗ ಮದುವೆ?
ಹೇಳ. ಐತ್ವಾರ ಅಮಾವಾಸ್ಯೆ ದಿವ್ಸ.
ಐತಾರ.
ನಡು ರಾತ್ರಿ.
ನಡು ರಾತ್ರಿ.
ಊರವರೆಗೆ ಐತಲ್ಲ ಸುಡ್ಗಾಡು
ಐತಿ.
ಏ ನೀವೊಬ್ಬನಬ್ಬ.
ಆರಾಮದ ಯಾಕ ನೀ?
ಒಮ್ಮಿಕ್ಲು ಏನು ದಿಕ್ಕ ತೋಸ್ದಂಗ ಮಾಡ್ತೀಯಲ್ಲ ನೀ ನನ್ಗ.
ಯಾಕ ಈ ಸಲ ದೀಪಾವಳಿ ಹಬ್ಬಕ್ಕೆ ಮಮ್ಮಿ ಬರ್ಲಿಲ್ಲಲ್ಲ?
ಆಕಿನ?
ಗದಗಿನಾಗ ಹೋಗಿ ಕುಂತಾಳನು ಪಾಪ.
ಹ್ಞೂ, ಗೊತ್ತಿಲ್ಲ ನಿನಗ ಮತ್ತ.
ಮತ್ ಚಾಲು ಮಾಡ್ಯಾನ, ಮೊಣಕಾಲು ಬಂದವು, ಬಡ್ಕೊಂಡಕ್ಕಿಗೆ ಆಪರೇಷನ್ ಮಾಡಿಸ್ಕೊ ಅಂತ ಒಟ್ಟ ಕೇಳಲ್ಲ.
ಮೊಣಕಾಲ್ ನೋವು ಬಂದವದ್ ಪಾಪ. ಏನಾತ?
ವಾಸ ಮಾತು ಬಂದಂದು ಅದು ಮೂ ಸ್ಪ್ರೇ ಹೊಡ್ಕೊಂತಿದ್ಲಲ್ಲ, ಬಿಟ್ಟಾಳನ. ನಾ ಆಮೇಲೆ ಭೇಟಿಯಾಗ ನೀ.
ಬೇಡ, ಏನೋ ಬಾ ಇಲ್ಲಿ.
ನಾವಲ್ಲ, ನಮ್ಮ ಅವ್ವ ಬೈತಾಳ.
ಏನಾತು? ಎದಕ್ಕ?
ನಮ್ಮ ಹೋಗಣ ಒಬ್ಬನ ಮಗ,
ಬಾ. ಯಾಕ ಇನ್ನೊಂದು ಹಡಿಯಕ್ ಬೇಡ ಅಂದಿದ್ರ ನಿಮ್ಮ ಅವ್ಗ?
ಅದು ನಮ್ಮ ಅಪ್ಪ ಕೇಳಬೇಕು.
ಈಗ ಅಂಥದ್ದು ಏನಾತು ಹೊಯ್ಕೋ.
ಮತ್ತ ನಡು ರಾತ್ರಿ 12 ಗಂಟೆಗೆ ಅಮಾಸಿ ದಿನ ಸುಡುಗಾಡಿ ಯವ್ವ
ಬಾ.
ಅಲ್ಲಿ ಬಂದ್ರ ದೆವ್ವ ಬಿಟ್ಟವ,
ಅವೇನು ಮಾಡ್ತಾವ?
ಅಪ್ಪಾರ್ ನಿಲ್ಲಿಸಿ ಬಲಾತ್ಕಾರ ಮಾಡ್ತಾವ.
ಯಾರೇ ಉದ್ಯೋಗ ಇಲ್ಲ ನೋಡು, ಬಾರೋ ಸುರಸುಂದರಾಂಗ ಅಂತೇಳಿ ನಿನ್ನ ಕಾಯ್ತಿರ್ಬೇಕ. ನಿನ್ನ ಮಾನಗಡಿ ನಡು ರಾತ್ರಾಗ ನೀನು ಹಿತ್ತಲ ಬಾಗ್ಲಿಂತ್ರ ಬರಾಕ ನಿನ್ಗೆ ಅನುಕೂಲ ಆಗ್ಬೇಕು.
ಮತ್ತ
ಯಾಕೆ ಹೇಳು?
ಯಾಕ?
ಬೆಳಗು ಮುಂಜಾನೆ ನೀ ಏನಾರ ನಮ್ಮ ಮನೆ ಮುಂದೆ ಹಾಸಿ ಬಂದಂದ್ರು ನೋಡಿ ಜನ ನಮ್ಮ ಬಗ್ಗೆ ತಪ್ಪು ತಿಳ್ಕೊತಾರಪ್ಪ.
ಹೌದೌದೌದು.
ಅದಕ್ಕ ಸುಡುಗಾಡ್ಗಟ್ಟಾಗಿದ್ರ ಹಾಸ್ ಬರಕ ಹಿತ್ತಲ ಬಾಗ್ಲ ಅನುಕೂಲ ಅಂತ ಹೇಳಿದ್ದ.
ಏನ್ ತಲೆ ನಿಂದು?
<laughs> ನನ್ ತಲೆ ಇಲ್ಲಿ ಇರಬಾರ್ದಾಗಿತ್ತು.
12 ಗಂಟೆಕ ನಾನು ಬರ್ತೀನಿ.
ಹಾ. ಓಯ್, ಬರ್ಬೇಕಾದ್ರೆ ಮಲ್ಲಿಗೆ ಹೂ ತಗೊಂಡ್ ಬಾ.
ಆಹಾ, ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ನನ್ನಕ್ಕೆ ಮಲ್ಲಿಗೆ ಮಾಲೆ ಕೇಳಿದ್ಲು. ನಾಳೆ ತರ್ತೀನಿ ನಡೆ.
ಬನ್ನಿ ಮುಡಿ ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳಲನೂದ ಕೃಷ್ಣ ಬೆಳ್ಳಿ ರಥವ ನೀರಿ ಬಂದಂಗ. ಬನ್ನಿ ಮುಡಿ ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳಲನೂದ ಕೃಷ್ಣ ಬೆಳ್ಳಿ ರಥವ ನೀರಿ ಬಂದಂಗ. ಅತ್ತೆ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಅತ್ತೆ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಮನಸಾತ ನಿನ ಮ್ಯಾಲ, ನಂದು ನಿಂದು ಯಾವಾಗ? ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ಓಣಿ ಹಿಡಿದು ನಾ ಬರುವಾಗ ಹಳ ಹೊಡೆದು ನಿಂತು ನೀ ಕಿಟಕಿಯಾಗ. ಓಣಿ ಹಿಡಿದು ನಾ ಬರುವಾಗ ಹಳ ಹೊಡೆದು ನಿಂತು ನೀ ಕಿಟಕಿಯಾಗ. ಮೆಟ್ಟ ಮಾಡಿದಿ ಮನದಾಗ, ನಂದು ನಿಂದು ಯಾವಾಗ?
Oh yeah, take it, take it. Come on, everybody say. Gora badan tera patli kamar, 16-17 साल की उम्र, रहती है तो टॉप, सोती है तो हाफ, ले जाओ मैं तुझे कैंडी शॉप. हगरेला हनमौवा, हगरेला हनमौवा. ತಟಿ ಪೆಟ್ಟಿ ತಟಕ್ಕ ನಡಿ ನಮ್ಮ ಹೊಲಕ್ಕ ಬನ್ನಿ ಗಿಡ ಪುಡಕ್ಕ ನೀ ನನ್ನ ಎಟಕ್ಕ ಮಾತುಕತೆ ಕಡಕ್ಕ.
ಚಾಕು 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 ಬಾಬ್ರಾವ್ ಬಾಬ್ರಾವ್ ಹೇ ಬಾಬ್ರಾವ್ ಬಾಬ್ರಾವ್ ಬಾಬ್ರಾವ್.
ನಾಳೆ ಬರ್ತೀನಿ ನಾಳೆ.
ಬರ್ಬೇಕಾ?
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡ ಸದಕಿನ, ಹುಡುಗರ ತಿಂಡಿಗೆ ಗಡದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ಹುಡುಗರ ತಿಂಡಿಗೆ ಕರೆದೆನ, ಹುಡುಗರ ತಿಂಡಿಗೆ ಕರೆದೆನ. ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಹಸನಾಗ ನಿನ್ನ ಮೆಚ್ಚಿಕೊಂಡ ನಿನ್ನ ನಿನ್ನೆ ದರ್ಶನದನ. ಕರಿ ನಿಮ್ಮವನ ತಡೆಯ ಕೈಯಿನ ಕೇಳ್ತೀನಿ ಕನ್ಯಾದನ. ಹಸನಾಗ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡತೇನೆ ಮನಸಾದನ. ಕರಿ ನಿಮ್ಮವನ ತಾಡೆಯ ಕೈಯಿನ ಕೇಳತೇನೆ ಕನ್ಯಾದನ. ಫೆಬ್ರವರಿ 14ಕ ಎಲ್ಲಿದ್ರು ಬರಬೇಕಲ್ಲ ಪ್ರಶ್ನೆ ಮಾಡಲದ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಲಲ ಲಲ ಲಲ.
ನಿನಗೆ ಯಾವನಾರ ಫೋನ್ ಹಚ್ಚ ನಾನು? ಇವರಿಬ್ರು ಕುಣಿತಿರ್ತಾರ ಹೋಗಿ ಹೆಣ್ಣು.
ಎಲೆಯಮ್ಮ ಹಿಂಗ್ಯಾನ ಮಗನ ಏ.
ಏ ಗೋದಿ, ಅಲ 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 ಅಲ.
ಓಪ ಮುಚ್ಚ.
ಮುಚ್ಚಿನಿ. ಹೊಯ್ಕೋ ನೀ ಹೊಯ್ಕೋ ಬೈ.
ಏನಾತ ಈಗ ಹೊಯ್ಕೊಳಕ?
ಏ ಗೂದಿ, ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ಜಲಮಕ್ಕೆ?
ಯಪ್ಪ, ನಿನ್ನ ನಾಲ್ಗೆ ಮೇಲೆ ಸರಸ್ವತಿ ಪತಾ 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 ಇಟ್ಟು ಸಾರ್ಸಾಡಿ ಹೋಗಿಬಿಟ್ಟಾಳ ನೋಡು.
ಅದ ನಂದು ನಿನ್ನ ಬಾಯಾಗಿದ್ಲ ಗೊತ್ತಾಕೈತಿ ನಾಲ್ಗೆ.
ಏನ ಬೇಕಾಗಿಲ್ಲ, ಅಲ್ಲೇ ಆ ನಮನೆ ಗಬ್ಬೆದತ್ತದ ತಂದು ಇಲ್ಲಿ ತುರ್ಕಮನ. ಏನಾತಂತ ಹೊಯ್ಕೊಳಕತ್ತಿದಿ?
ನೀ ಯಾಕ ಅಂಕುದ ಡ್ಯಾನ್ಸ್ ಮಾಡಕತ್ತಿದ್ದಿ?
ಏನು ನಾನು ಅವನ ಜೊತೆ ಕುಣಿಯಾಕತ್ತಿದ್ನ್ಯಾ? ನಿನ್ನ ಮಾನ್ಗಡಿ ಬರೇ ಹಿಂಗ ಅಪಾರ್ಥನ ಮಾಡ್ಕೋತೇನು? ನಾನು ಎಷ್ಟು ಬಾಯ್ ಸತ್ತ ಹುಡುಗಿ ಅಂತ ನಿನಗೇನಾರ ಗೊತ್ತೈತಿ?
ಬಾಯಿ ಸತ್ತಕೇನಿ?
ಒಂದು ದಿವಸ ಬಿಟ್ಟು ಪಿಸಕ್ಕಂದಂಗಿಲ್ಲ.
ಅದಕ್ಕವಿ ನೀ ಒತ್ತ ಬಾಯಿಲಿ ಮಾತಾಡಂಗಿಲ್ಲ.
ಏನು ಮತ್ತೆ ಎದ್ರಲ್ಲಿ ಮಾತಾಡ್ತೀನಿ?
ಬಾಯಿಲಿ
ಮುಚ್ಚ. ಬಾಳ ದಿವಸದ ಪರಿಚಯ ಅಂತೇಳಿ ಸುಮ್ಮನೆ ಕಷ್ಟ ಸುಖ ಅಂತ ಕಚ್ಚು ಕುಚ್ಚು ಕಚ್ಚು ಕುಚ್ಚು ಮಾತಾಡಕತ್ತಿದ್ವಿ ಅಂತದ್ ನನ್ನ ಮ್ಯಾಲ ಸಂಶಯ ಮಾಡ್ತೀಯಲ್ಲ.
ಕಷ್ಟ ಸುಖ ಹೆಂಗ್ ಹಿಡ್ಕೊಂಡ್ ಮಾತಾಡಕತ್ತಿದ್ಲ?
ನಾ ಖರೇನ ಹಂಗ ಹಿಡ್ದಿದ್ನಿ.
ಹಂಗ ಹಿಡಿದಿದ್ದಿ.
ಹಂಗಲ್ಲಪ್ಪಿ, ನನಗ ಎಮ್ಮಿ ಮೀಸಿ ಮೀಸಿ ಬ್ಯಾಸರಾಗಕತ್ತಿತ್ತ, ಅದಕ್ಕ ಗೌರೀಶನ್ ಜೊತೆ ಸೇರಿ ಗೌರಿ ಪದ ಹಾಡಕತ್ತಿದ್ದೆ.
ಹಾ,
ಗೌರಿ ಪದ
ಯಾಕ ಗೀಗಿ ಪದ ಬಂದಿತ್ತ ಗೀಗಿ ಪದ?
ಆತಳಪ್ಪ, ನಿನಗ ನನ್ನ ಮ್ಯಾಲ ನಂಬಿಕೆ ಇಲ್ಲ ಅಂತ ಹೇಳಿ ಗೊತ್ತಾತು.
ಹಾ ಹ್ಮ್
ಹಿಂಗ್ಯಾಕ ಮಾಡ್ತೀಯೋ ನೀನು? ಒಯ್ದು ಅಮ್ಮ ನಂಗೆ ಪಿಕ್ಚರ್ ತೋರಿಸ್ತಾರಂತ ಗೊತ್ತೈತೆ ನಿನಗ?
ಯಾಲ ಅವ?
ಅವನ
ಅವ ಪಿಕ್ಚರ್ ತೋರಿಸ್ತಾನ? ಏ ಗೂದಿ, ಅವ್ನ ಪಿಕ್ಚರ್ ತಗೊಂಡ್ ನೀನ್ ಮತ್ತಿ ಅದ ಅವನು ಪಿಕ್ಚರ್ ಬರೀ 3 ನಿಮಿಷಕ್ಕೊಮ್ಮೆ 4 ನಿಮಿಷಕ್ಕೊಮ್ಮೆ ಕತ್ತಾಕೈತೆ ಅವ್ನ ಪಿಕ್ಚರ್.
ಅವನ ಪಿಕ್ಚರ್ ಅಲ್ಲ, ಅವ ಪಿಕ್ಚರ್ ತೋರಿಸ್ತಾನ. ಹ್ಞೂ,
ನೀ ನನಗುದ ಬಾ, ನನ್ನ ಪಿಕ್ಚರ್ ಒಂದ್ಸಲ ಚಾಲು ಆತಂದ್ರ 3ರಿಂದ 4 ತಾಸು ಒತ್ತ ಕತ್ತಾಗುದಿಲ್ಲ,
ಒಮ್ಮೆ ಶುರು ಹಚ್ಕೊಂಡ್ರೆ ಒಟ್ಟೊಟ್ಟ ಇದಕ್ಕೂ ಹೋಗಂಗಿಲ್ಲ, ಇದಕ್ಕೂ ಹೋಗಂಗಿಲ್ಲ.
ಒತ್ತ ಕತ್ತಾಗುದಿಲ್ಲ. ಅದ ಎದಕ್ಕೂ ಹೋಗಂಗಿಲ್ಲ, ಅಲ್ಲೇ ಕೂತ ಬಂದದು.
ಯವ್ವ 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 ಯವ್ವ, ಯಾವ ಪಿಕ್ಚರ್
ಅದು ತೊದೆಯೇದಿ ಕದದ ಮಿದಿ ನಾಗದ,
ಏನ?
ತೊದೆಯೇದಿ ಕದದ ಮಿದಿ ನಾಗದ.
ಮಚ್ಚ, ಇದನ್ನ ನೋಡಿದ್ರ ಗೊತ್ತಾಗತ್ರಿ ಇದು ಕಚ್ಚು ಹಾವಲ್ಲ.
ನೆಕ್ಕು ಹಾವದ.
ಥೂ ನಿನ್ನ ಬೈದ. ಹೌದು, ಅದು ಅಲ್ಲಿ ಯಾಕೆ ಏರ್ತು, ಅಲ್ಲೇ ಹೋಗ ಯಾಕೆ ಕಡಿತು
ಅದು ಅಲ್ಲೇ ಯಾಕೆ ಹೋತು, ಅಲ್ಲೇ ಯಾಕೆ ಕದೀತ ತಿಳಿ ನೋದಕ ಹೋಗುದ್ ನಾವ್ ಅಲ್ಲಿಗೆ.
ಅಂದ್ರ ನಿನಗೂ ಗೊತ್ತಿಲ್ಲ.
ಗೊತ್ತಿಲ್ಲ, ತಿಕ್ಲಿ ಬಿತ್ತ ತಲಗ.
ಇಷ್ಕ್ ಮೇ ಹಮ್ ತುಮೇ ಕ್ಯಾ ಬತಾಯೇ, ಕಿಸ್ ಕದರ್ ಚೋಟ್ ಖಾಯೇ ಹುಯೇ. इश्क में हम तुम्हें क्या बताए, किस कदर चोट खाए हुए हैं। मौत ने हमको, ओ मौत ने हमको, मौत ने हमको मारा है और हम जिंदगी के सताए हुए हैं। इश्क ने हमको धोखा दिया है, ಏನ ಬೀಸಿದಿ ಪ್ರೀತಿಯ ಗಾಳ, ನಿನ್ನ ಗೆಳತನ್ಯಾಕ ಮಾಡಿದ್ಯೋ ಹಾಳ. ಏನ ಬೀಸಿದಿ ಪ್ರೀತಿಯ ಗಾಳ, ನಿನ್ನ ಗೆಳತನ್ಯಾಕ ಮಾಡಿದೆ ಹಾಳ. ಮೂರ ದಿನದ ನಾಲ್ಕ ದಿನದ ಐದ ದಿನದ ತಿಂದಿಲ್ಲ ಕೂಳ, ನನ್ನ ಗೋಳ ಯಾರ ಕೇಳತಾರ ಹೇಳ. ಏನ ಬೀಸಿದಿ ಪ್ರೀತಿಯ ಗಾಳ.
ಅದಕ್ಕೂ ಮುಗ್ದಾಗ ಬಂದಂಗ ಕಾಣ್ತತಿ. ಏ ಗೂದಿ, ನೀ ಅವನಿಗೆ ಒತ್ತ ಶೀಲಂಗಿಲ್ಲ, ಇನ್ಮೇಲೆ ಒತ್ತ ಮಾತಾಡಂಗಿಲ್ಲ.
ಓ ಇಲ್ಲಪ್ಪ, ಏನ್ ಮಾತಾಡ್ತೀಯಪ್ಪ?
ನೀ ಕಲೆ ಕಲೆ ಪ್ರೀತಿ ನನ್ನ ಮೇಲೆ ಇಟ್ಕೊಂಡ್ಯಾ?
ಖರೇನಪ್ಪ, ಮದುವೆ ಅಂತ ಆದ್ರ ಅದು ನಿನ್ನ
ಏ ಗೂದಿ, ಈ ಮಾತಿ ಕಲೆ ಕಲೆ ಹೇಳಕತ್ತಿ.
ಸುಳ್ಳು ಸುಳ್ಳು ಹೇಳ್ತೀನಿ ನನ್ನ.
ನೋಡು ಮತ್ತ ಹಿಂದಾಗದೆ ನನ್ನ ಕುತ್ತಿಗೆ ಕೋಲ್ ಹೋದಿ ಮತ್ತ. ಇಲ್ಲ ಏ ಗೂದಿ, ನೀ ನನ್ನ ಮದುವೆ ಹಾಕಿದ್ದೆ, ನಾ ಒತ್ತ ಒಂದು ಸಲ ಇಲ್ಲಿ ನಿನ್ನನ್ನು ಮಾದ್ಲೇಬೇಕು ಅಂದ್ರ ಒಂದ ವಧು ಪರೀಕ್ಷೆ ಹಂಗನ ಎಲ್ಲಿ ಸಿಗದಲ್ಲಿ ಜಾಜಿಸ್ಬಿದ್ದಾವ.
ಇಲ್ಲಪ್ಪ. ಓ ಏನು ಮಾಡ ನಡು ರಸ್ತೆ ಮೇಲೆ? ಹೌದಾ, ಮಾಡು.
ಅವಿ ನಾನು ನಿನಗ ಕರೆಕ್ಟಾಗಿ ನಾಲ್ಕು ಪ್ರಶ್ನೆ ಕೇಳ್ತಾನ, ಉತ್ತರ ಹೇಳ್ಬೇಕ.
ಇವತ್ತು ಹೇಳ
ಕೇಳಿ. ಪ್ರಶ್ನೆ ಒಂದು, ಒಂದು ಹಿದಲ್ದ ಯಾವ್ದು ಜ್ಯೋತಿ ಆತಾವ್?
ಏನು
ಏನು?
ಹಿಂಗ
ಒಂದು ಹಿದಲ್ದ ಯಾವ್ದು ಜ್ಯೋತಿ ಆತಾವ್? ಏನ
ಈ ನಮ್ಮನೆ ಜೋತಾಡೋ ಯಾವ ಏನೋಪ್ಪ ಗೊತ್ತಿಲ್ಲ.
ಗೊತ್ತಿಲ್ಲ ಹೇಳಿ.
ಯಾರಿಗಾರ ಗೊತ್ತೈತೇನ್ರಿಪ್ಪ?
ಏ ಯಾಲು ಹೇಳಬೇದ್ಲ, ಗಂಡಸಲ್ಲಿ ಅಲ್ಲೇ ಹೇಳಿದ್ಲ ಗಂಡಸಲ್ನ ಮದುವೆ ಆಗಾವ ಮತ್ನ.
ಏನೋ ಹೊಟ್ಟೆ ಕಿಚ್ಚೈತೆ ಅಪ್ಪ, ನೀ ಅವ್ರ ಮದುವೆ ಮಾಡ್ಕೊಂಡು ಬೆಳತಾನ. ಕಲೆ ಕಲಣ್ಣೆ ಕಳೆ ಕಲೆ ಕಲಣ್ಣೆ ಕಳೆ ಶುರು ಮಾಡ್ಬೇಕಂತ ಮಾಡಿ ಏನ?
ನಾ ಏನ್ ಬೇಕಾದ ಮಾದಲಕ್ಕ ಹೇಳಿ.
ಸೋತ ಹೇಳು.
ಅದು ತಕ್ಕದಿ.
ದಿನ ಮಾನ್ಗಡಿ ಹಂಗಲ್ಲದು, ಅದು ನಡಬರ್ಕ ಹಿಡಿದ್ರ ಆ ಕಡೆ ಈ ಕಡೆ ಜೊತಾಡ್ತೈತಿ. ಏನು ಬೇಕು?
ಏ ಬಂಗಾಲಿ, ನದಬಾರ್ಕ್ ಒಂದ ಹಿಡಿತಿಲ್ಲ ಮತ.
ಎರಡನೇದು ಕೇಳಿ ಹೇಳ್ತೀನಿ.
ಎರಡನೇ ಪ್ರಶ್ನೆ, ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂದು ಗೂಥ. What is this?
ವಿಚಿತ್ರ ಅದಾವಲ್ಲಪ್ಪ ನೀನು, ಹೊಟ್ಟೆ ಮೇಲೆ ಹೊಟ್ಟೆ ತೂತ್ಗೊಂದು ಗೂಟ.
ಯಾ ಗೊತ್ತಿಲ್ಲ?
ಹ್ಮ್ ಹ್ಮ್
ಅದು ಬೀತುಕಲ್ಲ.
ನನಗೆ ಗೊತ್ತಿತ್ತು.
ಮತ್ತೆ ಹೇಳಬೇಕಿತ್ತು. ಹಾ, ಈ ಕೇಳ್ತಾನಲ್ಲ. ಮೂರನೇ ಪ್ರಶ್ನೆ, ಮನುಷ್ಯಗ ಮಾದ್ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಮಾದ್ಬೇಕು ಅನ್ನುತ್ತತಿ. ಮಾದಿದ ಮೇಲೆ ಯಾಕದೆ ಮಾದಿನ ಮಾದಯ ಅನ್ನಂಗಾಕತಿ.
ಈ ನಮ್ಮನಿ ನಾವೆಲ್ಲ ಮಸೂಡಿ ಕೆಡಿಸಿ ಮಾಡುವಂತಂದ್ರೆ ಏನು ಹೇಳ್ರ?
ಏ ಅಲ್ಲಿ ಯಾರು ಹೇಳಂಗಿಲ್ಲ, ಅವ್ರೆಲ್ಲ ನಮ್ಮ ಪಾತ್ಲಿ ಅದಾವ.
ಸೋತ ಹೇಳು.
ನಾ ಹೇಳಿ, ಅದು ತಾಲ ತಾಲ.
ಅದಂಗಿಲ್ಲ,
ಈಗ ನಮಗ ತಾಲ ಮಾದತ್ ನಾವು ಏನು ಅಂತಂಗಿಲ್ಲ. ತಾಲ ಕೊತ್ತ ನಾವು ಹಾಲಿ ಕೇಳಾಕ್ ಬಂದಲ್ಲ, ಯಾಕಲೆ ಮಾದಿ ನೀವು ಮಾದಯ ಅನ್ನಂಗಾಕತಿಲ್ರಿ.
ನಾವು ಮಾಡಿಲ್ಲ, ನಮಗೆ ಗೊತ್ತಿಲ್ಲ. ಈಗ ಮೂರನೇದ್ ಕೇಳ, ನಾಲ್ಕನೇದ್ ಕೇಳ, ಬರಬ್ಬರಿ ಹೇಳ್ತೀನಂತ.
ಕೇಳಿ. ಲಾಸ್ಟ್ ಕೊನೆ ಪ್ರಶ್ನೆ, ಮನುಷ್ಯನು ಪ್ರತಿನಿತ್ಯ ಒಂಟಿ ಕಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಇದಕ್ಕೊತ್ರ ಗೊತ್ತಾಯ್ತು ನೋಡ ನನ್ಗೆ.
ಕೇಳವಿ.
ಮನುಷ್ಯನು ಪ್ರತಿನಿತ್ಯ ಯೋಗ ಮಾಡುವಾಗ ಒಂಟಿಗಾಲಿನ ಮೇಲೆ ನಿಲ್ಲುತ್ತಾರೆ.
ನೀವು ಜಲಕ ಯಾವ ಮಾತಾವು, ಯೋಗ ಯಾವ ಮಾತಾವ, ಅದೆಲ್ಲ ತಪ್ಪದು. ನಾ ಹೇಳ್ತೇನೆ ಕೇಳ. ಮನುಷ್ಯನು ಪ್ರತಿನಿತ್ಯ ಚದ್ದಿ ಹಾಕೊಳ್ಳುವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಇದು ಇದ್ರ ಪ್ರಶ್ನೆ, ಇದ್ರ ಹುಟ್ಟು. ಯಾಕ ಎರಡು ಕಾಲ ಸಿಕ್ಸ್ಕೊಳಕ್ ಧಾಡೆ ನಿನಗೆ?
ಅಂದ್ರೆ ಏನ್ ನಮ್ಗೆ ಕುಲ್ಚಿ ಮೇಲೆ ಕೂತ್ ಹಾಕೋತೇನೆ?
ಇರ್ಲಿಲ್ಲ ಅಂದ್ರೆ ಏನ್ ಮಾಡಕ್ ಆಗಂಗಿಲ್ಲ. ಮತ್ತ ನಾನು ಈಗ ಮಾಡ್ಲೆ.
ಏನವಿ?
ಅಯ್ಯಯ್ಯಪ್ಪ, ಭಾಳ ಕನಸು ಕಾಣಬೇಡ. ವರ ಪರೀಕ್ಷೆ,
ವಡಾಪಾವ್ ಪರೀಕ್ಷೆ,
ವರ ಪರೀಕ್ಷೆ
ಓದು ಪರೀಕ್ಷೆ ಕೇಳವಿ ಬೆಕ್ಕದ ಮಾಲ.
ಹೇಳ.
ಹಾ,
ನಂಬಿಕೆಗೂ ಮೂಢ ನಂಬಿಕೆಗೂ ಇರುವ ವ್ಯತ್ಯಾಸವೇನು?
ತೋ ತಿಂಪಲ್.
ಏನು?
ಈಗ ನಾನ್ ನಿನ್ನ ಲವ್ ಮಾಡಾಕತ್ತಲ್ಲ, ಇದು ನನ್ನ ನಂಬಿಕೆ. ನೀ ನನ್ನ ಒಬ್ಬನ ಲವ್ ಮಾಡಾಕತ್ತ ನಾ ಏನು ತಿಳ್ಕೊಂಡಲ್ಲ, ಅದು ಮೂಢ ನಂಬಿಕೆವಿ. ಇಲ್ಲಿ ಕೆಲವೊಂದಿವ್ಸ ಮಂದಿ ಮೂಢ ನಂಬಿಕೆ ಓದಕ್ಕೆ ಬದುಕಲ್ಲ ತಲ್ದ.
ಥೂ, ನಿಮ್ದು ಒಂದು ಜೀವನನ ಹಿಂಗೂ ಜೀವನ ಮಾಡ್ಬೇಕ?
ಏ ಮತ್ತೇನು ಹುದುಗ್ಯದ ಹಂಗ ಕೈ ಗೊತ್ತಲ್ಲ, ಏನ್ ಮಾತಾಡ್ತೀವಿ ನಾವಲ್ಲಿ?
ಹಂಗೆಲ್ಲ ಅನ್ನಕ್ ಹೋಗ್ಬೇಡಪ್ಪ.
ಹಾ,
ನಿಮಗೇನು ಗೊತ್ತ ನನ್ನ ಪ್ರೀತಿ, ಊರಿಗೂರ ನಿಂತ ನೋಡೈತಿ, ಬಾರೋ ನನಗೂ ಎಲ್ಲ ಗೊತ್ತೈತಿ, ಆಕಿದು ನಿಂದು ರೆಡಿ ಮಾಡೈತಿ, ಬರದ ಬಸ್ಸ ಈಗ ಬರ್ತೈತಿ, ಅದ್ರಾಗ ನಿನ್ನ ಹುಡುಗಿ ಇರ್ತೈತಿ, ನೋಡ ಹೆಂಗ ನಗ್ತೈತಿ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ನಮ್ಮಯ್ಯ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ನಮ್ಮಯ್ಯ. ನೀ ಹೋಗಲು ನಿನ್ನ ಬಿಟ್ಟೇನೆ, ನೀ ಹೋಗಲು ಡಾರ್ಲಿಂಗ್ ಬಿಟ್ಟೇನೆ.
ಯಾರೇ ನೀ ಯಾರೇ ಚಲುವೆ ನೀ ಎಲ್ಲಿ ಹೊಂಟಿ ಬಾರೆ, ಯಾರೇ ನೀ ಯಾರೇ ಚಲುವೆ ನೀ ಎಲ್ಲಿ ಹೊಂಟಿ ಬಾರೆ, ನಿನ್ನಂದಕ್ಕೆ ನಾ ಸೋತೇನು, ನೀನಿಲ್ಲದೆ ಇರಲಾರೇನು, ಮನಸ್ಸಿದ್ರೆ ಮಾತಾಡು ಚಲುವೆ, ಯಾರೇ ನೀ ಯಾರೇ ಚಲುವೆ ನೀ ಎಲ್ಲಿ ಹೊಂಟಿ ಬಾರೆ, ಯಾರೇ ನೀ ಯಾರೇ ಚಲುವೆ ನೀ ಎಲ್ಲಿ ಹೊಂಟಿ ಬಾರೆ. ವಾ ಹ್ಯಾ ಕೇಳ್ತಲ್ಲ
ನಾ ಹೇಳ್ದಂಗ ಕೇಳ್ತಿಲ್ಲ? ನಾ ಹೇಳ್ದಂಗ ನೀ ಕೇಳಿದ್ರೆ ನಮ್ಮಿಬ್ಬರ ಮಧ್ಯೆ ಫಿಕ್ಸ್ ಅನ್ಕೊಂಬಿಡು.
ಅವಿನ್ ಏನ್ ಹೇಳ್ತೀಯಲ್ಲ ನಾ ಅದಕ್ಕೆ ಕೇಳೇ ಕೇಳ್ತಾನೆ.
ಹೌದಾ?
ಹಾ
ಐತವಾರ ಅಮಾವಾಸ್ಯೆ ದಿವಸ ನಡು ರಾತ್ರಿ ಊರ ಹೊರಗೆ ತಲೆ ಸುಡುಗಾಡು, ಯವ್ವ ಅಲ್ಲಿ ನೀವು ಒಬ್ರಬ್ಬ.
ಆಯ್ತಲ್ಲ ಮಚ್ಚಿದ ಹುಚ್ಚಿ ನದುಲಾತ್ಲಿ ಐತ್ಲ ಸುದ್ಗಾದ ಒಬ್ಬನ ಅವಿ ನಾ ಬಲೆ ಲಾತ್ಲಿ ಅಂತ ಆದ್ಲ ಹುಚ್ಚಿ ಹೋಯಕ್ ಹೋಗ್ಬೇಕಾದ್ಲ 20 ಮಂದಿನ ಬಿಲಸ ಗನ್ಸಲ್ನ ಗ್ವಾಲೆ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ಕನ್ನ.
ಏ ನೀನು ಒಯ್ದು ಮದುವೆ ಆದ್ಮೇಲೆ ನನಗತಿ ಹೆಂಗ ಹಂಗಾದ್ರ?
ನಾವು ಪಸ್ತನ್ ಬಂದ ಹೊಲ ನಿಂತಿತ್ತಲ್ಲ ಅವನು ಅದೆಲ್ಲ ಸೆಕ್ಯೂರಿಟಿ ನಿಂತಿತ್ತಲ್ಲ ಹೇಳಿ.
ಅಂದ್ರೆ ಬಂದು ಅದನ್ನ ಮಾಡ್ಬೇಕ ಅವ್ರು?
ಏ ಇಲ್ಲ ಅವಿ ಹೊಲಗೆ ನಿಂತಿತ್ತಲ್ಲ ಯವ್ವ
ನೀವು ಗಂಡ ಸರ ಹೌದಾ ಅಲ್ಲ?
ಬೂದಿ ನೀ ಹಿಂಗ ಪಲಕಲೆತ್ತಿ ಮ್ಯಾಲ ನನಗೆ ಕೇಳಾಕತ್ತಿ ಅಲ್ಲ, ಏನ್ ಬೇಕಂತ ಕ್ಲಾಸ್ ಆದ್ಲು ಈ ಮುಗುಲ ಹೊಲದ್ ನನ್ನ ಮೈ ಮೇಲೆ ಬಿದ್ಲು, ನಾ ನಿನ್ನ ಪಿಲ್ತಿ ಸಂಬಂಧ ಸುದುಗ ದಾತಿ ಬಂದ ಬರ್ತೇನೆ ಪಕ್ಕ
ಹಂಗ ಹೌದಾ? ಬರ್ಬೇಕಾದ್ರ ಮಲ್ಲಿಗೆ ಹೂವಿನ ಮಾಲಿ ತಗೊಂಡ್ ಬಾ.
ಮಲ್ಲಿಗೆ ಮಾಲಿ ಪಕ್ಕ ತತ್ತನವಿ.
ಗೊತ್ತಿಲ್ಲ?
ಹಾ ಬಾ.
ನೀ ಯಾರ ಯಾವ ಊರ, ನೀ ಯಾರ ಯಾವ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ. ಕಡಿಕೊಂಡ ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ಊರ, ನೀ ಯಾರ ಯಾವ ಊರ? ಎಲ್ಲಿ ಸೊಂಟ ಮಿಂಚುಲೈಟ, ಎಲ್ಲಿ ಸೊಂಟ ಮಿಂಚುವಲೈಟ, ಕುಡಿಯದನಾಗಿದ್ದೀನಿ ಹುಡುಗಿ ಟೈಟ. ಕಡ್ಕೊಂಡ ಬಂದಿ ಗೆಜ್ಜೆ ಕಾಲಾಗ, ಸಿಕ್ಕಂಗ ಕುಂತಿ ನೀನು ಮಂದ್ಯಾಗ. ಕುಣಿಯಾಕ ಬಂದಿ ಗೆಜ್ಜೆ ಕಾಲಾಗ, ಸಿಕ್ಕಂಗ ಕುಂತಿ ನೀನು ಮಂದ್ಯಾಗ. ನೀ ಯಾರ ಯಾವೂರ, ನೀ ಯಾರ ಯಾವ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ. ಕುಣಿಯಾಕ ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದೆ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.